ಹೋತರ ಅಂಗಡಿ ಹೊಚ್ಚಾದ ಕೊಣವ್ಯಾಡ ಹುಡುಗನ ನೋಡಾಣ, ಹುಡುಗನ ನೋಡಾಣ.
Hello hello hello
hello.
ಸಭಾ ಬಂಧು ಬಾಂಧವರಲ್ಲಿ
ಏನಾತ ಮಾಸ್ತರು?
ಮತ್ತೊಮ್ಮೆ ಸವಣೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ.
ಹೌದು ಹೌದು ಮಾಸ್ತರು.
ಹೆಣ್ಣು ಹಾಡುವಂತ ಹೆಣ್ಮಕ್ಳು ಯಾಕತ್ತಂದ್ರ
ಏನ್ ಮಾಡಿ ಹೋದ್ರು ಗದ್ಲ?
ಬಾಳ ಬಾಳ ಮಾತಾಡಕತ್ಯಾರ ಅವ್ರು.
ಏನ ಗಂಗ ಓಡ್ರೆ?
ಹೌದಿಲ್ಲ?
ಹೌದು ಹೌದು.
ಅಕ್ಕ ಅದಕ್ಕ ಕೆಲವೊಂದ ವಿಷಯಗಳನ್ನ ಯಾವ ರೀತಿ ಚರ್ಚೆ ಆಗಿದ್ದಪ್ಪ ಅಂತ ಕೇಳಿದ್ರ,
ಯಾವ ರೀತಿ ಆಗಿದ್ದು ಮಾಸ್ತರು?
ಇನ್ನ ಗಣಪತಿ ವಿಷಯ ಮುಗಿಯಾಕ ತಯಾರಿಲ್ಲದ.
ಇನ್ನ ಮತ್ ಮುಂದೆ ಬಂದಾರ ಈಗ.
ಹೌದಿಲ್ಲ?
ಅದನ್ನ ಬಿಟ್ಟಾರು.
ಹೇಳ್ರ ಅವ್ರು ಏನ್ ಹೇಳ್ರಪ್ಪ ಅಂತಂದ್ರ,
ಏನ್ ಹೇಳಿ ಮಾಸ್ತರು?
ಗಗನದ ನೋಟ ಗೌರಿಯ ಬೇಟ, ಗೌರಿಯ ಬೇಟ ಅಂದ್ರ ಹಿಂದಿದಾಗ ಮಗ, ಅದಕ್ಕಾಗಿ ಗೌರಿ ಪುತ್ರ ನಮ್ಮ ಒಂದು ಟಚ್ ಐತಿ ಅಂತಾರ ಅವ್ರ.
ಅವ್ರು ಹೇಳಕತ್ತಾರ ಈಗ ಬಂದ.
ಹಾ, ಬೇಟ ಅಂದ್ರ ಹಿಂದಿದಾಗ ಮಗ ಆತ.
ಹಾ.
ಅದಕ್ಕ ಗೌರಿಯ ಬೇಟ ಅಂದ್ರ ಅಲ್ಲಿ ಏನಪ್ಪಾ ಅಂತಂದ್ರ ನಮ್ಮ ಅವ್ವನ ಮಗ ಆದ.
ಹಾ ಹಾ.
ಇವ್ರು ಎಂತ ಹೆಣ್ಮಕ್ಳು ಇರ್ಬೇಕು, ಇವ್ರು ಮೋತಿಯರ್ ನೋಡತ್ ನಮಗತ್ತಾರ ಅವ್ರ.
ಇವ್ರ ಏನ್ ಹೇಳುದು ಹೆಣ್ಮಕ್ಳದು ಇವ್ರದ್ದು ದಗದ.
ಹಂಗಲ್ಲ, ಹಂಗ ಅಲ್ಲಿ ಇವ್ರು ಗಂಡ್ಮಕ್ಳು ಮೋತಿಯರ್ ನೋಡತ್ತ.
ಹಾ, ಮತ್ತೆ ನೋಡಕ್ ಏನಾಗೈತಿ ನಿಂಗ?
ಇವ್ರ ಮೋತಿ ಒಳಗ್ ಬಾ ಚಂದ ಬೆಲ್ಲ ಕೊಡ್ತೇನೆ ಹೋಗಿ ಬಿರಪ್ಪ.
ಓ.
ಹೌದಿಲ್ಲ?
ಹೌದ ಹೌದಾ.
ಅದಕ್ಕ ಒಟ್ಟ ಇವತ್ತಿನ ದಿವಸ ಏನ ಪುರಾಣದಾಗ ಏನ ಕನ್ನಡದಾಗ ಬರ್ದಾರ ಏನ್ ಹಿಂದಿದಾಗ ಬರ್ದಾರ?
ಹೌದಾ.
ಹೌದಿಲ್ಲ?
ಒಟ್ಟ ಹಿಂಗೈತಿ ಮಾತಿದು.
ಒಟ್ಟ ಬೇಟ ಅಂದ್ರ ಹಿಂದಿದಾಗ, ಪುತ್ರ ಅಂದ್ರ ಇದ್ರಿ ನೀವು.
ಹೌದು ಹೌದು.
ಪುರಾಣದಾಗ ಏನ್ ಹಿಂದಿ ಬರ್ದಾರೋ ಏನ್ ಕನ್ನಡ ಬರ್ದಾರೋ?
ಕನ್ನಡ ಬರ್ದವರು.
ಹೌದಿಲ್ಲ ಮತ್ತ?
ಅವ್ರು ಹೇಳಕತ್ತಾರ.
ಏ ಹಿಂದಿದಾಗ ಬೇಟ ಅಂದ್ರ ಮಗ.
ಏಯ್! ಏನ್ ಹೇಳಕತ್ತಾರ ನಿಮ್ಮನು ಮತ್ತ?
ಬೇಡ, ಬಾಯ್ ಸರ್ಲಿ ಬಿಡ್ಬೇಡ, ಹಿಡಿತದಾಗಿರ್ಲಿ.
ಏ ಬಿಡ. ಹೌದು.
ಯಾಕತ್ತಂದ್ರ
ಯಾಕ್ರಿ ಮಾಸ್ತರು?
ಒಟ್ಟ ಬೇಟ ಅಂದ್ರ ಮಗ ಅಂದ್ರಿ.
ಹೌದು ಹೌದು.
ಒಂದ್ ವಾಕ್ಯ ಬಳಸ್ರಿ, ನೀವೇನ್ ಬಳಸ್ರಿ? ಹೇ ಹಿಂದಿದಾಗ ಬೇಟ ಅಂದ್ರ ಮಗ.
ಹೌದು ಹೌದಪ್ಪ.
ಪುರಾಣದಾಗ ಹಿಂದಿ ಐತಿ, ಕನ್ನಡ ಐತಿ, ಹಿಂದಿ ಐತಿ?
ಹೌದು, ಕನ್ನಡ ಐತಿ.
ಹಾ, ಕನ್ನಡದಾಗ ಬೇಟ ಅಂದ್ರ ಏನ್ ಹೇಳ ಮುಂದಿನ ಸಂಧಿಗೆ ಬಂದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹೇಳ್ರಿ ಅವ್ರ ಮುಂದ್ ಮತ್ತ ಅಲ್ಲಿ ಏನಪ್ಪಾ ಅಂತಂದ್ರ, ಏ 92ನೇ ಪುಟದಾಗ 91ನೇ ಪುಟದಾಗ ಅವ್ರು ಹಾಡ್ಯಾರು.
ಏನ್ ಹೇಳು ಮಾಸ್ತರು? ಹೌದು ಹೌದು.
ಏ 91 90ರಾಗ ಹಾಡ್ಯಾರ ಅವ್ರ.
ಹೌದು ಹೌದಪ್ಪ.
92ರಾಗ ಏನಪ್ಪಾ ಅಂತಂದ್ರ, ದೇವತೆಗಳು ಸ್ತೋತ್ರ ಮಾಡಲು ಮಹಾದೇವರಿಂದ ಅಭಿಷಿಕ್ತನಾದ ಗಣಪತಿಯು ಪಾರ್ವತಿಯ ಪುತ್ರತ್ವವನ್ನು ಪಡೆದನು.
ಹೆಂಗ್ರಿ ಮಾಸ್ತರು? ಹೌದು ಹೌದು.
ಏ ನಿಮ್ಮ ಗಣಪತಿ ಪಾರ್ವತಿ ಪುತ್ರತ್ವವನ್ನು ಪಡ್ಕೊಂಡಾನ ಅಂತ ಹೇಳ್ತಾರ ಅವ್ರ.
ಅವ್ರು ಹೇಳ್ತಾರ.
ಹೌದಿಲ್ಲ?
ಹೌದು.
ನಾ ಹಾಡಿದ್ದು ಹೆಂಗಾಯ್ತು ಗೊತ್ತೈತೇನು ಬೀರಪ್ಪನ?
ನಾ ಹಾರಿ ಇವ್ರಿಗೆ ಗೊತ್ತಿಲ್ಲ ಮಾಹಿತಿ ಅದು.
ಬ್ರಹ್ಮದೇವರು ದೇವತೆಗಳು ಹೀಗೆ ಹೇಳಿ ರುದ್ರ ದೇವರನ್ನು ಕುರಿತು ನುಡಿದರು.
ಹಾ ಹಾ.
ಬ್ರಹ್ಮದೇವರು ಏನ್ ಮಾಡಿದಪ್ಪ ಅಂತಂದ್ರ,
ಏನ್ ಮಾಡಿದ ಮಾಸ್ತರು?
ಆ ಪರಮಾತ್ಮನನ್ನು ಕುರಿತು ಹೇಳಿದ. ಏನಂತ ಹೇಳಿದ?
ಏನಂತ ಹೇಳಿದಪ್ಪ?
ಮಹಾದೇವ, ನಿನ್ನ ಮುಖದಿಂದ ಹುಟ್ಟಿದ ವಿನಾಯಕನು ಈ ಉಳಿದವರಿಗೆಲ್ಲ ವಿನಾಯಕರಿಗೆಲ್ಲ ಅಧಿಪತಿಯಾಗಲಿ.
ಹೌದು.
ಆ ವಿನಾಯಕರ ಒಡೆಯ ವಿನಾಯಕನಾಗಿ ನೀನು ಒಡೆಯನಾಗು.
ಕಟ್ಟಿ. ಹೌದು ಹೌದಪ್ಪ.
ಆ ಬೇಕಾದ ವರವನ್ನು ಕೊಡುವ ನಿನ್ನಿಂದ ಈ ವಿನಾಯಕನು ಆಕಾಶದಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಶರೀರದಿಂದಲೇ ಸಂಚರಿಸಲಿ.
ಹೌದು ಹೌದಪ್ಪ.
ಅವನು ಅನುಯಾಯಿಗಳಾದ.
ಹೌದು.
ಇಲ್ಲಿ ಮುಂದೆ ಏನೇನು ಬರ್ದಾರ?
ಹಾ ಹಾ.
ಆ ಮಗನಿಗೆ ಏನಪ್ಪಾ ಅಂತಂದ್ರ, ಅಲ್ಲಿ ಮಗು ನಿನಗೆ ಇನ್ನು ಮೇಲೆ ಜಗತ್ತಿನಲ್ಲಿ ವಿನಾಯಕ, ವಿಘ್ನೇಶ್ವರ, ಗಜಾನನ, ಗಣೇಶ, ಶಿವಕುಮಾರ ಮುಂತಾದ ಅನೇಕ ಹೆಸರುಗಳು ಬರುವು.
ಮೊದಲಿಗೆ ಹೇಳಪ್ಪ. ಹೌದು ಹೌದು. ಬರು.
ಹಿಂಗೆಲ್ಲ ಮುಂದ್ ಬರ್ದಾರ.
ನಮ್ಮ ಅಪ್ಪಗಳು ಬರ್ದಾರ ಅವರು. ಹೌದು.
ಇಲ್ಲಿ ಏನಾರ ಒಟ್ಟ ಬ್ರಹ್ಮದೇವರನ್ನ ಹೇಳ್ಯಾನ, ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ವಿನಾಯಕ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಇಲ್ಲ ಐತ್ ನೋಡ.
ಅಲ್ಲಿ ಹುಟ್ಟುತ್ನ್ಯಾಗ ಏನಾರ ನಿಮ್ಮ ಹೆಣ್ಮಕ್ಳ ಟಚ್ ಇತ್ತಂದ್ರ,
ನಿಮ್ಮ ಅವುಗಳು ಕೋಣ ಇತ್ತಂದ್ರ, ಹಾ,
ನಿಮ್ಮ ಬರಿಬೇಕಾಕೈತೆ ಅಲ್ಲಿ.
ಹೌದು ಹೌದು.
ಮಹಾದೇವನಿಂದ ಒಬ್ಬನಿಂದ ಹುಟ್ಟಿದಕ್ಕಾಗಿ ನಿನ್ನ.
ಹಾ ಹಾ. ನಿನ್ನ ನಿನ್ನ ನಿನ್ನ.
ನಿನ್ನ ಅಂದ್ರ ಒಬ್ಬನಿಂದ, ನಿಮ್ಮ ಅಂದ್ರ ಅಲ್ಲಿ ಬಾಳ ಮಂದಿ ಅಕ್ಕಾರ.
ಹೌದು ಹೌದು. ಹೌದು ಹೌದು.
ಆಗಲೇನೆ ಹೇಳಿನ್ಯ.
ಹೌದು.
ಇನ್ನ ಮುಂದಿನ ಹೇಳಕತ್ತಾರ ಅವ್ರ.
ಹೌದಪ್ಪ.
ಅದ್ ಹೆಂಗೈತಿ ಗೊತ್ತೈತೇನ?
ಹೆಂಗನ?
ಮಗ ಹುಟ್ಟಿದ ಬಳಕ ಇಲ್ಲೆಲ್ಲ ಈ ತಾಯಿ ರೂಪದವ್ರು ಬಂದಾರಪ್ಪ.
ಹಾ ಹಾ. ಬಂದಾರಪ್ಪ.
ಹೌದಿಲ್ಲ?
ಹೌದು.
ತಾಯಿ ಸಮಾನ ಆಗಿರ್ತಕ್ಕಂಥವ್ರು ಬಂದಾರ.
ಬಂದಾರಪ್ಪ.
ಮತ್ತ ಅವ್ರಿಗೆ ಏನ್ ಅನ್ಬೇಕಾಗತಿ?
ಹಾ ಹಾ.
ಯವ್ವ ಬರ್ರಿ, ಯವ್ವ ಚಿಗವ್ವ ಬರ್ರಿ ಅನ್ಬೇಕಾಕತಿ.
ಅಣಬೇಕು.
ಹಂಗ ಅಲ್ಲಿ ನಿಮ್ಮ ಗಣಪತಿ ಏನ್ ಮಾಡ್ಯಾನಪ್ಪ ಅಂತಂದ್ರ ಪಾರ್ವತಿಗೆ ಅವ್ವ ಅಂದಾನ.
ಹಾ.
ಹೌದಿಲ್ಲ?
ಹೌದು.
ಹುಟ್ಟಿದ ನಂತರ ಅಂದಾನ.
ಹುಟ್ಟಿದಾಗ ಅಂದಾನ.
ಹುಟ್ಟುವಾಗ ಏನಾರ ಆಯ್ತ ನಿಮ್ಮ ಅನ್ಕೂನ?
ಹಾ ಹಾ. ಹುಟ್ಟುವಾಗ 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 ಹುಟ್ಟುವಾಗ
ತಯಾರಾಗುವಾಗ ಏನಾರ ಆಯ್ತನ?
ಆಯ್ತಿದ್ರೆ ಹೇಳ ಮತ್ತ.
ಹೌದಿಲ್ಲ?
ಹೌದೌದು.
ಅದಕ್ಕ ವಿಚಾರ ಮಾಡ್ರಿ ನೀವು ಶರಣಾರ್ದರಿ.
ದಡಕಲವಂತರಿ.
ಹೌದಿಲ್ಲ?
ಹೌದು ಹೌದಪ್ಪ.
ಅದಕ್ಕ ಇನ್ನೂ ಕೆಲವೊಂದು ವಿಷಯಗಳನ್ನ ಸಾಕಷ್ಟು ಮಾತಾಡ್ಯಾರ ಅವ್ರು.
ಹೇಳ್ಯಾರು.
ಹೌದಿಲ್ಲ?
ಹೌದೌದು.
ಅದಕ್ಕ ನಮ್ಮದೊಂದಿಟ್ಟು ವಿಷಯ ಹೆಂಗೈತಪ್ಪ ಅಂತಂದ್ರ, ಹೇಳು ನಾವ್ ಏನ್ ಹೇಳಿದಪ್ಪ ಅಂತಂದ್ರ ಭಗವಾನ್ ಸದಾಶಿವನ್ ಇಟ್ಟ ಇವತ್ತು ಹೇಳಿದು.
ಹೆಂಗ್ರಿ ಮಾಸ್ತರು? ಅದನ್ನ
ಅದನ್ನ ಸಾಕಷ್ಟು ಏನೇನೋ ಏನೇನೋ ಮಾತಾಡ್ರಿ, ಅವ್ರು ಮಾತಾಡ್ಲಿ.
ಮಾತಾಡ್ಲಿ ಬಿಡ್ರಿ.
ಅದಕ್ಕ ಏನಪ್ಪಾ ಅಂತಂದ್ರ ಮಾತಾಡುವಂತದ್ ಹೊಳ್ಳೆ ಅದನ್ನ ಮಾತಾಡ್ಕೋತಪ್ಪ ಅಂತಂದ್ರ ದೈವಕ್ಕೆ ಒಜ್ಜೆ ಹಾಕೋಣವ.
ಬೇಡಪ್ಪ.
ಹೌದಿಲ್ಲ?
ಹೌದಾ?
ಒಟ್ಟ ಪ್ರಥಮದಾಗ ಸುಣ್ಣದೊಳಗ ಭಗವಾನ್ ಸದಾಶಿವನ್ ಇಟ್ಟಿವಿ.
ಹಾ ಹಾ. ಇಟ್ಟು ನಮ್ಮ ಅಪ್ಪನ ಒಬ್ಬನ.
ಅಲ್ಲಿ ಮುಂದೆ ಏನಪ್ಪಾ ಅಂತಂದ್ರ ವಿದ್ವಾಂಸರು ಅವಾಗ ಈಶ್ವರ ಕರೆದಾರ.
ಹೌದಾ?
ಆ ಈಶ್ವರನಿಂದ ಏನಪ್ಪಾ ಅಂತಂದ್ರ ಮೂರು ಬೀಜಗಳು ಹುಟ್ಟ್ಯಾವ.
ಹಾ ಹಾ. ಮೂರು ಬೀಜಗಳು.
ಹಾ ಹಾ.
ಮೂರು ಮೂರು ಮೂರು.
ಯಾವ್ಯಾವ ಬೀಜಪ್ಪ ಅಂತಂದ್ರ, ಸತ್ವ ರಜೋತ್ತಮ ಅನ್ನುವಂತ ಮೂರು ಗುಣಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಬೀಜಗಳಿಂದ ಏನಪ್ಪಾ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಬಂದ್ರು.
ಹೌದಾ? ಹೌದಾ? ಹೌದು.
ಅದರೊಳಗೆ ಏನಪ್ಪಾ ಅಂತಂದ್ರ ನಮ್ಮ ಅಪ್ಪ ಬ್ರಹ್ಮನಿಂದ ಏನಪ್ಪಾ ಅಂತಂದ್ರ ಈ ಬ್ರಹ್ಮಾಂಡ ಅನ್ನುವಂತಾದ ಹುಟ್ಟಿ ಬಂದೈತಿ.
ಹೌದು. ಹೌದೌದಪ್ಪ. ಹೌದಾ? ಹುಟ್ಟಿ ಬಂದತಿ.
ಹೌದಿಲ್ಲ?
ಬರಬರ ಮಾತು.
ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಅಂದಾರ.
ಬರ್ಮಾನಂದಾರ.
ಈಗ ಸದ್ಯ ಇಲ್ಲಿ ಕಾಣೋದೆಲ್ಲ ಬ್ರಹ್ಮಾಂಡ ಇದು ನಮ್ಮ ಅಪ್ಪನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡ.
ಈಗ ಹೊತ್ತು ಮುನಿಗಿಂದ ನಾಳೆ ಬೆಳಕಾಗೋದು ಯಾರದಿಂದ?
ನಮ್ಮ ಅಪ್ಪನಿಂದಲ್ಲ.
ಹಾ, ಮತ್ತ.
ಹೌದಿಲ್ಲ?
ಹೌದು.
ಬೆಳಕ ಕೊಡವ ನಮ್ಮ ಅಪ್ಪ, ರಾತ್ರಿ ಬರಾವ ನಮ್ಮ ಅಪ್ಪ.
ಹಾ. ನೋಡು.
ಹೌದಿಲ್ಲ?
ಹೌದಪ್ಪ.
ಅದಕ್ಕ ಇನ್ನೊಂದು ಕೆಲವೊಂದು ವಿಷಯಗಳನ್ನ ಮಾತಾಡಾರ.
ಮತ್ತೇನ್ ಹೇಳ್ಯಾರಪ್ಪ?
ಏನ್ ಮಾತಾಡಾರಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಗಂಡ ಅಂದ್ರ ದೇವರದಾನು ಒಪ್ಪುವಂತ ಮಾತೈತಿ.
ಏನ್ರ ಮಾಸ್ತರು? ಹಾ. ಬರಬರದು.
ಹೌದಿಲ್ಲ?
ಹೌದಾ?
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಗಂಡನಿಗಾಗಿ ನಮ್ಮ ಸೈರಾದೇವಿ ಅನ್ನುವಂತ ಹೆಣ್ಮಗಳ ಗಂಡಗ ಕುಷ್ಠ ರೋಗ ಹತ್ತಿದ್ರು ಕೂಡ ಬೇರೆದವ್ರ ಮ್ಯಾಗ ಮನಸ್ಸು ಮಾಡಿದ್ದ.
ಹಾ ಹಾ. ಹಾ ಹಾ ಅಂತ ಹೇಳ.
ಆ ಗಂಡನ ಆಶೆಯನ್ನು ಈಡೇರಿಸುವಗೋಸ್ಕರವಾಗಿ ಗಂಡನನ್ನ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗಿ ಇನ್ನೊಬ್ಬರ ಮನಿ ಅಂಗಳದಾಗ ರಂಗೋಲಿ ಹಾಕಿ ಗಂಡನ ಸಲುವಾಗಿ ಉದಿಯಾಗುವಂತ ಸೂರ್ಯನ ನಮ್ಮ ತರಿಬ್ಯಾಳು.
ಹೌದೌದು. ಹೌದೌದು. ಹಾಕಿ ಹಾ ಹಾ. ಇವ್ರು ಹೇಳ್ತಾರ
ಮತ್ ನಿಮ್ಮವ್ರು ಏನಾರ ತರಿಬಿದ್ರ ಹೇಳ್ರಿ ಎತ್ತಾರ ಅವ್ರು.
ಅವ್ರು ಕೇಳ್ಯಾರು.
ಅಲ್ಲ, ಇಷ್ಟ ವಿಚಾರ ಮಾಡಿ ನೀವು ಕೂಡಿರ್ತಕ್ಕಂಥ ದೈವೆಲ್ಲ ಗಂಡನಿಗೋಸ್ಕರ ಆಗಿ ಉದಯ ಆಗುವಂತ ಸೂರ್ಯನ ತರಿಬ್ಯಾಳ ಅಂದ್ರ ಗಂಡ ಎಷ್ಟು ಪೌರ್ಣವ ಇರ್ಬೇಕ.
ಹೌದು ಹೌದು. ಹಾ ಹಾ, ಅವ ಎಷ್ಟು ಪವನ ಇರ್ಬೇಕು ಅಲ್ಲಿ ಕರ್ಕೊಂಡು ಹೋಗಕ್ಕೆ.
ಯಾರಿಗೋಸ್ಕರ ತರಿಬ್ಯಾಳಕ್ಕಿ?
ಮಾಮ ಬೇಕತ್ತೆ.
ಹೌದಿಲ್ಲ? ಗಂಡನಿಗೋಸ್ಕರವಾಗಿ ತರಿಬ್ಯಾಳ.
ಹೌದಾ?
ಮತ್ತೆ ಯಾರ ಪವರ್ ಹೆಚ್ಚಾತಿಲ್ಲಿ?
ಮಾಮಂದ.
ಹಾ, ಅದನ್ನ ವಿಚಾರ ಮಾಡ್ರಿ.
ಹೌದು. ಹೌದು.
ಇನ್ನೊಂದ್ ಮಾತು ಹೇಳ್ರಿ ಅವ್ರು.
ಏನಂತ ಹೇಳ್ರು?
ಏ ಹೇಮರೆಡ್ಡಿ ಮಲ್ಲಮ್ಮ ಗಂಡ ಹುಚ್ಚಿದ್ರು ಕೂಡ ಮೆಚ್ಚವನ ಜೋಡಿ ಸಂಸಾರ ಮಾಡಿ ಏನಪ್ಪಾ ಅಂತಂದ್ರ ಮಲ್ಲಿಕಾರ್ಜುನನ್ನು ಒಲಿಸ್ಕೊಂಡಾಳು.
ಹಾ. ಹಾ ಹಾ. ಹಾ ಹಾ. ಅವ್ರು ಹೇಳ್ರು.
ಹೌದಿಲ್ಲ?
ಹೌದೌದು.
ಗಂಡ ಹುಚ್ಚಿರ್ಲಿ, ಕುಂಟಿರ್ಲಿ, ಕರ್ಗ ಇರ್ಲಿ, ಕೆಂಪಗಿರ್ಲಿ, ಸುಂಬಳ ಬುರ್ಕಾರ ಇರ್ಲಿ, ಬಡಕಾರ ಇರ್ಲಿ, ದಮ್ಮರ ಇರ್ಲಿ, ಹೌದಿಲ್ಲ?
ಸುಂಬಳ ಇರ್ಲಿ, ಮೀಸಿಲ್ಲ ಇರ್ಲಿ. ಹೌದು ಹೌದು.
ಅವ ಹೆಂಗೋ ಇದ್ರು ಗಂಡ ದೇವ್ರ ತಿಳ್ಕೊಂಡು ಬಾಳೆ ಮಾಡ್ಯಾಳ ಅಂದ್ರ
ಹೌದು.
ಮತ್ ನೋಡ್ಲ ಅವ್ ಎಷ್ಟು ಪವರ್ನ ಇರ್ಬೇಕಂತ.
ನೋಡ ಯಾಕ.
ಹುಚ್ಚಿದ್ರು ಅವನ ಜೋಡಿ ಮೆಚ್ಚ ಸಂಸಾರ ಮಾಡ್ಯಾಳ ಅಂದ್ರ ಅವನ ಪವರ್ ಇಟ್ಟಿರ್ಬೇಕ.
ಹೌದು. ಪೂರ.
ಹೌದಿಲ್ಲ?
ಗಚ್ಚ ಪವರ್ ಅವಂದ.
ಹಾ, ಗಂಡನ ಪವರ್ ಅಂದ್ರ ಅದಕ್ಕ ದ್ವಾರದೈತಿ ಅಂತ ಹೇಳಿದ್ವಿ ನಾವು.
ಹೌದು. ಹೌದೌದು.
ಹೌದಿಲ್ಲ?
ಹೌದು.
ಇವ್ರು ದೊಡ್ಡ ಶಾನ್ಯಾರಾಗಿ ಬಂದ್ರಪ್ಪ.
ನಾವು ಹಾಡಿ ಬಂದೇವು ತೇಳಿ ಬರಾವ್ರ.
ಏ ನಮ್ಮ ಹಿಂಗೆಲ್ಲ ಪವಾಡ ಆಗ್ಯಾವು, ನಿಮ್ ಗಂಡ್ಮಕ್ಳು ಏನಾರ ಪವಾಡ ಮಾಡಿದ್ರ, ಹೆಣ್ಮಕ್ಳು ಏನಾರ ಒಂದ ಉಪಕಾರ ಮಾಡಿದ್ರ ಹೇಳ್ರಿ.
ಆ. ಹೌದು ಹೌದು. ಇವ್ರು ಹೇಳಾಕತ್ತಾರ ಒಂದೀಗ.
ನಮ್ಮ ಗಂಡ ಮಕ್ಕಳು ಉಪಕಾರ ಅಂದ್ರ ನೀವು ಜೀವನದಾಗ ಮರಿಬಾರ್ದಂತ ಉಪಕಾರಗಳದಾವ್.
ಒಟ್ಟ ನೀವು ತಿರ್ಸು ನಿಗುದಿಲ್ಲ.
ನಿಮಗ್ ತೀರ್ಸಾಕ್ ನಿಗೋದಿಲ್ಲ.
ಹೌದಾ?
ಯಾಕಂತಂದ್ರ ನಿಮ್ಮ ಭೂದೇವಿ ಈಗ ಹಾಡಿದ ಹುಡುಗ, ನಿಮ್ಮ ಭೂದೇವಿ ಹೆಣ್ಣು ಮಗಳು ನೀರಾಗ ಮುಳುಗಿಳ.
ಆ. ಹೆಣ್ಣು ಮಗಳು ಹಾ, ಏನು ನೀರಾಗ?
ನೀರಾಗ ಮುಳುಗಿ ಪಾತಾಳಕ್ ಹೋಗಿ ಕೂತಿರ.
ಗುಡುಂ.
ಗುಡುಂ ಗುಡುಂ.
ಹೌದಿಲ್ಲ? ನೀರಾಗ ಮುಳುಗಿಳ.
ತಂದವ್ರ ಯಾರ?
ಹೌದಿಲ್ಲ?
ಹೌದಾ?
ನಿಮ್ಮ ಭೂಮಿ ತಾಯಿ ಹೆಣ್ಣು ಮಗಳು ಏನ್ ಮಾಡಿಳಪ್ಪ ಅಂತಂದ್ರ ನೀರಾಗ ಮುಳುಗಿ ಪಾತಾಳ ಲೋಕದಾಗ ಹೋಗಿ ಕೂತಿದಳ.
ಹೌದು.
ಹೌದಿಲ್ಲ?
ಹೌದು, ಬರೋದು ಮಾತ್ರ.
ಅವಾಗ ಯಾ ನಿಮ್ಮ ಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿ, ಪಾರ್ವತಿ ದೇವಿ, ನಿಮ್ಮ ಪರ್ಕವ್ವ.
ನಿಮ್ಮ ಪ್ರಕೃತಿ, ಹಾ.
ಹೌದಿಲ್ಲ?
ಹೌದಾ?
ನಿನ್ನ ಪ್ರಕೃತಿನೂ ಆಗ ಬಂದ ಏನಪ್ಪಾ ಅಂತಂದ್ರ ಭೂಮಿನ ಮ್ಯಾಲ ತಂದಿಲ್ಲ.
ಹಾ ಹಾ.
ಹೌದಿಲ್ಲ?
ನಮ್ಮಪ್ಪ ಹೋಗ್ಯಾನ.
ನಮ್ಮ ಅಪ್ಪ ವಿಷ್ಣು ಪರಮಾತ್ಮ ಏನ್ ಮಾಡ್ಯಾನಪ್ಪ ಅಂತಂದ್ರ ವರ ಅವತಾರವನ್ನು ಧಾರಣೆ ಮಾಡಿಕೊಂಡು ತನ್ನ ಕೋರೆ ಒಳಗ ಭೂಮಿಯನ್ನ ಮ್ಯಾಲ ತಂದ ದೊಡ್ಡ ಉಪಕಾರ ಮಾಡ್ಯಾನ ನಿಮಗ.
ಹಾ ಹಾ. ನೋಡ ಹೆಂಗ್ ನಮ್ಮ ಅಪ್ಪನ ಪವಾಡ.
ಮತ್ತ ಇನ್ಯಾಂತ ಉಪಕಾರ ಬೇಕು?
ಇನ್ನ ಏನ್ ಬೇಕಾಗೈತೆ?
ಬರ್ಕೊಲ್ಬೇಕಾಗೈತಿ. ಹೌದಿಲ್ಲ? ಅದಕ್ಕೆ ಇವ್ರು ಮೋತಿ ನೋಡತ್ತ.
ಹಾ.
ಮೋತಿ ನೋಡ್ತೇವ ಏನೋ ಬ್ಯಾರೆ ನೋಡ್ತೇವೆ ನಿನಗೆ, ಬ್ಯಾರೆ ಕೊಡ್ತೇವ ನಿನಗೆ.
ಅದು ಬೇರೆ ಐತಿ ನೋಡ.
ಹೌದಿಲ್ಲ?
ಹೌದಾ?
ಮೋತಿ ನೋಡಕ್ ಹೋಗ್ಬ್ಯಾಡ.
ಹಾ.
ಹಾ, ನಿನಗ್ ಕೊಡೋದು ಬ್ಯಾರೆ ಐತಿ.
ಅಲ್ಲಿ ಐತಿ.
ಹೌದಿಲ್ಲ?
ಹೌದು.
ಅದಕ್ಕ ಇನ್ನೂ ಕೆಲವೊಂದು ವಿಷಯಗಳನ್ನ ಸಾಕಷ್ಟು ಚರ್ಚೆ ಮಾಡ್ಯಾರ.
ಹೇಳ್ಯಾರು. ಮಾಡ್ಯಾರ ಮಾಡ್ಯಾರ.
ಹೌದಿಲ್ಲ?
ಹೌದು.
ಏನ್ ಚರ್ಚೆ ಮಾಡ್ಯಾರಪ್ಪ ಅಂತಂದ್ರ ಇನ್ನೂ ಯಾರಪ್ಪ ಅಂತಂದ್ರ ಇವರು ಭೂಮಿ ತಾಯಿ ಏನಪ್ಪ ಅಂತಂದ್ರ ಅಂಕ ಡೊಂಕ ಗುಡ್ಡ ತೆವರ.
ಯಾರ್ರೀಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಸರಿಯಾಗಿದ್ರಿಕಿಲ್ಲ.
ಹಾ ಹಾ.
ಈಕಿ ಭೂಮಿ ತಾಯಿ ಏನಪ್ಪಾ ಅಂತಂದ್ರ ಸರಿಯಾಗಿದ್ರಿಕಿಲ್ಲ.
ಇದ್ರಕ್ಕಿಲ್ಲ.
ಅವಾಗ ನಮ್ಮ ಪೃಥ್ವಿರಾಜ ಏನ್ ಮಾಡಿದಪ್ಪ ಅಂತಂದ್ರ, ಹೌದಿಲ್ಲ?
ನಮ್ಮ ಅಪ್ಪ. ಹೌದಾ?
ಪೃಥ್ವಿರಾಜ ನಮ್ಮ ಅಪ್ಪ ಏನ್ ಮಾಡಿದಪ್ಪ ಅಂತಂದ್ರ ಕುಂಟ ಕ್ವಾನ ಕುಡ್ಡ ಎತ್ತ ಬಂಗಾರ ನೇಗಿಲವನ್ನು ತೆಗೆದುಕೊಂಡು, ಹೌದಿಲ್ಲ?
ಇಲ್ಲೈತು ನಮ್ಮ ಅಪ್ಪನ ಪವಾಡ.
ಹೌದಿಲ್ಲ? ಮತ್ತ ಕುಂಟ ಕ್ವಾನ ಕುಡ್ಡ ಎತ್ತ ತಗೊಂಡ ಬಂಗಾರ ನೇಗಿಲ ತಗೊಂಡ ದಗ್ಗ ದಿಬ್ಬ ಟೌರ ಇದ್ದಲ್ಲಿ ಗಳೆ ಹೊಡೆದದನ್ನ ಸಮ ಮಾಡಿ
ಹೌದು ಹೌದು. ಹೌದಾ? ಸಾವು ಮಾಡಿ ಕೊಟ್ಟಾಗ ಭೂಮಿ.
ನಮ್ಮ ಅಪ್ಪ ನಿಮ್ಮನ್ನೆಲ್ಲ ಸಮ ಮಾಡಿ 8 ತರದ ಬೀಜ ಬಿತ್ತಿ ಒಕ್ಕಲತನ ಅನ್ನುವಂತ ತಯಾರು ಮಾಡಿ ಭೂಮಿ ಮ್ಯಾಗ ಬಿಟ್ಟಾನ.
ಹಾ ಹಾ. ಹೌದಾ? ಗಟ್ಟಿ ಗಡಿ ಅದು.
ಹೌದಿಲ್ಲ? ಹಾ, ಅದ್ರ ಪವಾಡ ಅಲ್ಲಿದ.
ಹೌದು ಹೌದು.
ಇನ್ನ ನಿನಗೆ ಎಂತ ಪವಾಡ ಬೇಕಾಗ್ಯಾವ ನೋಡ.
ಗಾಡಿ.
ಹೌದಿಲ್ಲ?
ಹೌದು.
ಪವಾಡದಾಗ ಪವಾಡ ಬೇರೆ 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 ಪವಾಡದಾವ್.
ಹೌದು ಹೌದು.
ಅವನ ಪವಾಡ ನಾವ್ ಹೇಳಾಕತ್ತು ಅಂದ್ರ ಈಗೇನ ಎದ್ದು ಹೋತ್ಲ ನಿಮ್ ಮಾತು ಕೇಳಿ ಮಂದೆಲ್ಲ ಇವರು ಯಾರೋ ಕೊಂಡ್ರುದಿಲ್ಲ.
ಹಾ ಹಾ. ಅವ್ರು ಮಾತು ಕೇಳಿ ಹೋತದ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ.
ಹೌದು.
ಯಾಕಂತಂದ್ರ ನಮ್ಮ ಅಪ್ಪ ಏನ್ ಮಾಡ್ಯಾನಪ್ಪ ಅಂತಂದ್ರ ಭೂಮಿ ತಾಯಿಯನ್ನೆಲ್ಲ ಸಮ ಮಾಡಿ ಅದರೊಳಗೆ 8 ತರ ಬೀಜ ಬಿಟ್ಟು, ಹೌದಿಲ್ಲ?
ನಮ್ಮ ಅಪ್ಪ ಹೇಳಿದ್ದು ನಾವು ಹೇಳೋದು. ಹೌದು. ಬಿಟ್ಟು. ಅದ್ರ ಹಾ.
ಒಕ್ಕಲತನ ಅನ್ನುವಂಥದ್ದು ತಯಾರು ಮಾಡಿ ಈ ಭೂಮಿ ಮ್ಯಾಗ ಏನಪ್ಪಾ ಅಂತಂದ್ರ ಒಕ್ಕಲ್ತನ ಅನ್ನುವಂಥದ್ದು ತಯಾರು ಮಾಡಿ ಈಗ ಸದಾ ರೈತರೆಲ್ಲ ಏನ್ ಮಾಡ್ಯಾರಪ್ಪ ಅಂತಂದ್ರ ಒಕ್ಕಲ್ತನ ಮಾಡಿ ನಿಮ್ಮನ್ನ ಮನ್ಯಾಗ ಎಲ್ಲಾ ತಂದ ಇಡಾವ.
ತಯಾರು ಮಾಡಿ. ಹಾ ಹಾ. ಹೌದು ಹೌದು.
ನಿಮಗೆ ಏನೇನ್ ಬೇಕಲ್ಲ, ಗೊಂಜಾಳ ಹಿಟ್ಟು ಬೇಕಾರ ಗೊಂಜಾಳ ಹಿಟ್ಟು ತರಾವ.
ಉಂಡಿ ಹೆಂಗೆ ಕಟ್ಟಿರ ಮೊನ್ನೆ?
ಉಂಡಿ ಹಂಗ ಕೊಟ್ಟಿಲ್ಲ ಇವ್ರ, ಸಕ್ರೆ ತಂದು ಕೊಟ್ಟಾಕಟ್ಟವ್ರಲ್ಲ.
ನಾ ಕೊಟ್ಟಾಗಲ್ಲ.
ಹೌದಿಲ್ಲ?
ಹೌದಾ?
ಹೇಳಿ ಅವ್ರ ಏನ್ ಹೇಳ್ರಪ್ಪ ಅಂತಂದ್ರ, ನಾ ಏನ್ ಏನಪ್ಪ ಅಂತಂದ್ರ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಮನಿ ಒಳಗ ಒಬ್ಬ ಗಂಡ ಮಗ ಹುಟ್ಟಿದಂದ್ರ ಆ ಹಡದಿರ್ತಕ್ಕಂತಕಿಗೂ ಸುಖ ಆಕತಿ, ತಾಯಿ ತಂದೆಗೂ ಸುಖ ಆಕತಿ.
ಹೌದು. ಹಾ. ಹಾ ಹಾ. ಹಾ ಹಾ. ಆಕತಿ.
ಗಂಡ ಹುಟ್ಟಂದ್ರ ಏನಪ್ಪಾ ಅಂತಂದ್ರ ಪೇಡೆ ಹಚ್ತಾರು, ಪಾರ್ಟಿ ಮಾಡ್ತಾರು, ಖುಷಿ ಹಾಕಾರ.
ಹೌದು ಹೌದು. ಹಾ ಹಾ.
ಈ ಇವತ್ತಿನ ದಿವಸ ಸದಾ ಒಂದು ಹೆಣ್ಣು ಮಗಳು ಹುಟ್ಟಂದ್ರ ಖುಷಿ ಆಗೋದಿಲ್ಲ.
ಹಾ ಹಾ.
ಅದ ಹಡದಿರ್ತಕ್ಕಂತ ಏನು ಮಾಡ್ತಾಳಪ್ಪ ಅಂತಂದ್ರ ಮೋತಿ ತಿರುತ್ತಾಳ.
ಆ ಕಡೆ ಆ ಕಡೆ.
ಹಾ.
ಹೌದು.
ಹೌದಿಲ್ಲ?
ಹೌದಾ?
ಹೆಣ್ಣು ಹುಟ್ಟಂದ್ರ ಹುಣ್ಣು ಹುಟ್ಟಿದಂಗತ್ತಾರು.
ಅತ್ತಾರೆ ಪತ್ತಾರು.
ಅದಕ್ಕ ಹೆಣ್ಣಂದ್ರ ಕಡಿಮೆ ಐತೈತಿ ಹೇಳಿದಕ್ಕಾಗಿ ಹೇಳ್ರ ಅವ್ರು.
ಏನ್ ಹೇಳ್ರು?
ಏ ಒಬ್ಬ ಹೆಣ್ಮಗಳ
ಹಾ ಹಾ.
10 ಮಂದಿ ಗಂಡು ಮಕ್ಕಳಿಗೆ ಸಮ ಆದಾಳು.
10 ಮಂದಿಗೆ ಹಂಗೋ ಸರ್ದಾರ.
ಹೌದಿಲ್ಲ?
ಹೌದು.
ಒಬ್ಬಾಕಿ ಹೆಣ್ಣು ಮಗಳ 10 ಮಂದಿಗೆ ಸಮ ಆದಾಳು.
ಹಾ. ಹೌದು ಹೌದು.
ಹೆಂಡ್ತ ಇದ್ದಾಗ ನಾ ಒಟ್ಟ ಇವತ್ತಿನ ದಿವಸ ಅದಕ್ಕೆ ಮನಿ ಅಂತಾರು.
ಹಾ ಹಾ.
ಹೆಂಡತಿ ಅಂದ್ರ ಮನಿಗೆ ನಡಗಾಂಬ ಬಿದ್ದಂಗ.
ನಡಗಾಂಬ?
ಹ್ಞೂ, ನಡಗಾಂಬ ಬಿದ್ದಂಗ ಅತ್ತಿವ್ರು.
ಎಲ್ಲಿದ್ ಕಂಬ ಅದ?
ಕಂಬ ಅಲ್ಲ, ಆ ಮನಿ ತಯಾರು ಮಾಡಿದವ್ರ ನಾವು, ಪಾಯ ಹಾಕಿ ಕಟ್ಟಿದವ್ರ ನಾವು ಅದು.
ಹಾ. ನಾ ಕಡಿದವನ.
ಹೌದಿಲ್ಲ?
ಹೌದು.
ಇವ್ರು ನಡಗಾಂಬತ್ತ.
ಕಡಿದಬೇಕು ನಡಬ ಎಲ್ಲಿ ಬಂದಳಿಕೆ.
ಹೌದಿಲ್ಲ? ಅದನ್ನ ಮನಿ ತಯಾರು ಮಾಡಿದವ್ರ ನಾವು ಅದು.
ಹೌದು ಹೌದು. ಹಾ ಹಾ.
ಆಮೇಲೆ ನಡಗಾಂಬ ಆದ್ರು ಆಗಿರೋದಕ್ಕೆ ನೀ ಏನ್ ದೊಡ್ಡ ಮಹಾ.
ಏನ ನೀನ?
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಇರ್ಲಿ, ಯಾಕಂತಂದ್ರ ಬೆಳಕ ಯಾಕೆ ಬಂದೈತಮ್ಮ.
ಹೌದಣ್ಣ.
ಅದಕ್ಕ ಯಾಕಂತಂದ್ರ ಏನಾರ ಏನಾರ ಮಾತಾಡಿ ದೈವಕ್ಕೊಜ್ಜಿ ಆಗುವಂತ ಯಾವಾರ ಆಗ್ಬಾರ್ದು.
ಬೇಡಣ್ಣ, ನಮ್ಮ ಭಯ ಹೊಲಸ ಬರುದಿಲ್ಲ.
ಹೌದಿಲ್ಲ? ಹಾ, ಬ್ಯಾಡ. ಯಾಕಂದ್ರ ಮಾತಾಡುವಂತ ಅಪಶಬ್ದ ಮಾತಾಡಬೇಡ ಅಂತ ಹೇಳಿ ಕಮಿಟಿ ಅವ್ರು ನಿರ್ಣಯ ಕೊಟ್ಟಾರಪ್ಪ ಅಂತಂದ್ರ ಅವ್ರ ಮಾತಿಗೆ ಒಂದು ಮನನ್ನೇ ಕೊಡ್ಬೇಕಾಕೈತಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಹೇಳ್ರ ಅವ್ರು ಹಾಡುವಂತ ಗಾಯಕರವ್ರು ಹಾಡ ಹಾಡ ಹಾಡ್ರು.
ಏನ್ ಹಾಡ್ರು?
ಹುಡುಗಾಗ ಇಲ್ಲ ರೀ ಸ್ವಾಮಾನ,
ಸೋಮಾನ
ಹೆಂಗಾರ ಮಾಡಲಿ ಜೀವನ.
ಇಲ್ಲಿ ಬಾ ಇಲ್ಲಿ.
ಹೌದಿಲ್ಲ? ಹಂಗಲ್ಲ ಹಂಗಲ್ಲ ಬೀರಪ್ಪಣ್ಣ, ಇವ್ರಿಗೆ ಎಂತ ಸಾಮಾನು ಬೇಕಾಗೈತಿ?
ಓ ನಾ ತೋರ್ಸ್ಲೇನ?
ಏ ಬೇಡ.
ಪುರಾಣ ಪುರಾಣ. ಹಾ.
ಅದಕ್ಕ ನಿಮ್ಮವ್ರ ಹೆಣ್ಣು ಮಕ್ಕಳು ಏನಪ್ಪಾ ಅಂತಂದ್ರ ಸಾಲಾಗಿ ನನಗ ಭೋಗ ಕೊಡ ನಿನಗ ಭೋಗ ಕೊಡತ್ತ ಸಾಲ ಸಾಲಾಗಿ ನಿತ್ತಾರ.
ಓ ಹೌದಾ?
ಎಲ್ಲರಿಗೂ ಸುಖ ಕೊಟ್ಟ ನಮ್ಮಪ್ಪ ಪರಮಾತ್ಮ.
ನಮ್ಮಪ್ಪ ಹೆಂಗಿದ್ದಿರ್ಬೇಕು ನೋಡ ಪರಮಾತ್ಮ. ಹಾ.
ಹೌದಿಲ್ಲ?
ಹೌದಾ?
ಕಣ್ಣಿಗೆ ಕಾಣೋದಿಲ್ಲ, ಹಿಡ್ಕೋತ್ನಂದ್ರ ಸಿಗುದಿಲ್ಲ, ಗಾಳಿ ಬಿಟ್ರ ಹಾಡೋದಿಲ್ಲ, ಕಡಿತನಂದ್ರ ಕಟ್ಟಿಗೆದಲ್ಲ, ಮನಸ್ತನಂದ್ರ ಕೆಬ್ಬಣದಲ್ಲ. ಹೌದಿಲ್ಲ?
ಹೌದಾ?
ನೀರಾಗ ಬಿಟ್ರ ತೊಯಂಗಿಲ್ಲ, ಗಾಳಿಗೆ ಬಿಟ್ರ ಹಾರಂಗಿಲ್ಲ.
ನೋಡಿ ಹೆಂಗೈತೆ ನಮ್ಮ ಅಪ್ಪನ ಬರ್ತಾ.
ಹೌದಿಲ್ಲ?
ಹೌದಾ?
ಕಬ್ಬು ಬ್ಯಾಟ್ರಿ ಕಳ್ಸಂಗಿಲ್ಲ, ಬಿಲ್ ತಗೊಳ್ಳೋದ ಬಿಡುದಿಲ್ಲ.
ನಮ್ಮ ಅಪ್ಪನ ಬರ್ತ ಹಿಂಗ.
ಹೌದಿಲ್ಲ? ಮತ್ತ ನಮ್ಮ ಅಪ್ಪನ ಬಡತ್ ಹಂಗ ಬೇರೆ ಬೇರೆ ಅದಾವು.
ಹೌದೌದು.
ಸುಳ್ಳ ಏನಾರ ಹಾಡಿ.
ಇವರು ಹಾ
ಹಾ, ಯಾಕಂದ್ರ ಹೋಗುವಂತ ವ್ಯವಹಾರ ಆಗಬಾರ್ದು.
ನಾವು ಆಡಿ ಬಂದಿದ್ದೇವೆ ಹೇಳಿ.
ಹಾ, ಹಂಗ ಆಗಬಾರ್ದು ಒಟ್ಟ ಇವತ್ತಿನ ದಿವಸ.
ಹೌದು ಹೌದು.
ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಹೆಣ್ಣಿನ ಸಂಪರ್ಕ ಏನು ನಾವು ಗಂಡಿನ ಸಂಪರ್ಕ ಏನು ನಾವು ತಗೋದಿಲ್ಲ, ನಿಮ್ಮದು ಏನು ಸಹಾಯ ಬ್ಯಾಡಪ್ಪ ಅಂತಂದ್ರ ನಮ್ಮ ಬ್ರಹ್ಮದೇವರು ಏನ್ ಮಾಡ್ಯಾನಪ್ಪ ಅಂತಂದ್ರ ತಾಯಿ ಇಲ್ಲದೆ ತಂದೆಯಾಗಿ 10 ಮಂದಿ ಮಕ್ಕಳನ್ನು ಹುಟ್ಟಿಸ್ಬಿಟ್ಟಾರ.
ಹೆಂಗ ನಿಮ್ಮ ಮಾಸ್ತರು? ಹಾ ಹಾ. ಹಾ ಹಾ. 10 ಮಂದಿ ಮಾನವ ಪುಸ್ತರು.
ಹೌದಿಲ್ಲ?
ಹೌದಾ?
ಒಟ್ಟ ತಾಯಿ ಇಲ್ಲದೆ ತಂದೆಯಾಗಿ 10 ಮಂದಿ ಮಕ್ಕಳ ಹುಟ್ಸ್ಯಾನ.
ನೋಡಿ ನಿಮ್ದೇನ್ ಬಿಡೆ ಕೊಳೆಮೆ.
ಹೌದಿಲ್ಲ?
ಹೌದೌದು.
ಒಟ್ಟ ನೀವು ಏನಪ್ಪಾ ಅಂತಂದ್ರ ನಾವು ಏನ ಕಮ್ಮಿಲ್ಲ, ಹೆಣ್ಣವ್ರು ಹೆಚ್ಚದಿವಿ ಅಂದ್ರಿ ಅಂದ್ರ ತಂದೆ ಇಲ್ಲದೆ ತಾಯಿಯಾಗಿ ಎಷ್ಟು ಮಂದಿನ ಹಾಡಿತೀರ ಹಾಡ್ರಿ ನೋಡ್ ಮುಂದಿನ ಸಂದಿಗೆ.
ಹಾ ನಾ ಇಲ್ದ.
ಹಾ.
ನಾ ಇಲ್ಲ.
ನಾ ಇಲ್ದ ಜರ್ ನೀವು ಹಾಡದ್ರಿ ಅಂದ್ರ ಹೌದಿಲ್ಲ, ಬೇರೆ ಬೇರೆ ಹೆಸರು ಬರ್ತಾವ.
ನಾ ಇಲ್ದ. ಹೌದೌದು.
ಹೌದಿಲ್ಲ?
ಹೌದಾ?
ಅದಕ್ಕೆ ಮುಂದಿನ ಸಂದಿಗೆ ಬಂದು ಏನಾರ ತಂದೆ ಇಲ್ಲದೆ ತಾಯಿ ಏನ್ ಇಬ್ಬರು ನಡೀತಿರೋ, ಏನು ಮೂರು ಮಂದಿ ನಡೀತಿರೋ, ಏನು 10 ಮಂದಿ ನಡೀತಿರೋ, ಏನು 11 ಮಂದಿ ನಡೀತಿರೋ?
ಎಷ್ಟ್ ಆಡ್ತಾರ ಇವ್ರಪ್ಪ, ಗೊತ್ತೈತೆ ನಂಗೆ.
ಹೌದಿಲ್ಲ?
ಹೌದೌದು.
ಎಷ್ಟು ಮಂದಿನ ಹಾಡಿತೀರಿ ಹೇಳ್ರಿ.
ಹೌದಾ?
ಯಾಕಂತಂದ್ರ ಬಹಳ ತಕ ಮಾತಾಡಿ ದೈವ ಕೊಜ್ಜಿ ಆಗುವಂತ ಯಾವಾರ ಬೇಡ.
ಬೇಡಪ್ಪ. ಬೇಡಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಕಮಿಟಿ ಹಿರಿಯರ ಒಂದು ಏನಪ್ಪಾ ಅಂತಂದ್ರ ಬಹಳ ಮಾತಾಡ್ಬೇಡ್ರ ಅನ್ನುವಂಥದ್ದು ರೂಲ್ಸ್ ಐತಿ.
ಅಂದಾರಪ್ಪ.
ಹೌದಿಲ್ಲ?
ಹೌದಾ?
ಬಹಳ ಮಾತಾಡಿ ದೈವ ಕೊಜ್ಜಿ ಆಗುವಂತ ಯಾವಾರಿಲ್ಲ.
ಬೇಡಣ್ಣ.
ಅದಕ್ಕೆ ಯಥಾ ಪ್ರಕಾರ ನಾವೊಂದು ಘರ್ಷಣೆ ಕೇಳಿದ್ವಿ.
ಹೌದು.
ಇದೇ ಏನು ಕೇಳಿದ್ವಪ್ಪ ಅಂತಂದ್ರ,
ಏನ್ ಕೇಳಿದ್ರಣ್ಣ?
ಚಪ್ಪಲ್ ತುಡುಗ್ ಮಾಡವ್ರ ಏನಾಗಿ ಹುಟ್ಟತಾರೋ ಅನ್ನುವಂಥದ್ದು
ಹಾ ಹಾ. ಕೇಳಿದ್ವಿ ನಾವು ಘರ್ಷಣೆ.
ಕೇಳಿದ್ದು ನಾವು.
ಹೌದು.
ಅದ್ರ ಉತ್ತರ ಹೆಂಗೈತಪ್ಪ ಅಂತಂದ್ರ, ಚಪ್ಪಲ್ ತುಡುಗ್ ಮಾಡವ್ರ ಕುರಿಯಾಗಿ ಹುಟ್ಟತಾರ ಅಂತೇಳಿ ಗರುಡ ಪುರಾಣ 33ನೇ ಪುಟದಾಗ ಉತ್ತರ ಐತಿ.
ಹೆಂಗ್ರಿ ಅಣ್ಣ? ಹಾ ಹಾ. ಹೌದು.
ಇನ್ನ ಈ ಸಂದಿನ ಘರ್ಷಣೆ ಹೆಂಗಪ್ಪ ಅಂತಂದ್ರ,
ಹೆಂಗ್ರ?
ಅಣ್ಣ ಬಾಯ್ ಮಾಡ್ಬೇಡ್ರಿ ಅಪ್ಪ.
ಬರ್ರಿ. ಬರ್ರಪ್ಪ.
ಈ ಸಂದಿನ ಘರ್ಷಣೆ ಹೆಂಗೈತಪ್ಪ ಅಂತಂದ್ರ, ಗುರುಗಳಿಗೆ ಅವಮಾನ ಮಾಡಿ ನಾವು.
ಹೆಂಗ್ರಿ ಮಾಸ್ತರು? ಹಾ ಹಾ.
ಗುರುಗಳು ಇರ್ತಾರಲ್ಲ.
ಗುರುಗಳು ಇರ್ತಾರಲ್ಲ.
ಹೌದಿಲ್ಲ?
ಇಲ್ಲಿ ಗುರು ಕೂತಾನ ಒಬ್ಬ.
ಹಾ, ಈ ಕಮಿಟಿ ಮಾಡೋರು ಗುರುಗಳದಾರಪ್ಪ ಇಲ್ಲಿ.
ಗುರುಗಳದಾರು.
ಹೌದಿಲ್ಲ?
ಜಮ್ಮಿ ಮಾಸ್ತರ್ ಮಾತ.
ಹಾ.
ಹೌದು.
ಕಮಿಟಿ ಮಾಡು ಗುರುಗಳದಾರ.
ಆ ದಾರು.
ಅಂತ ಗುರುಗಳಿಗೆ ಏನಪ್ಪಾ ಅಂತಂದ್ರ ಅವಮಾನ ಮಾಡಿದ್ರ ಯಾವ ರೋಗಕ್ಕೆ ತುತ್ತಕ್ಕಾರ?
ಹಾ ಹಾ.
ಗುರುಗಳಿಗೆ ಅವಮಾನ ಮಾಡಿದ್ರ ಯಾವ ರೋಗಕ್ಕೆ ತುತ್ತಕ್ಕಾರ ಅನ್ನುವಂಥದ್ದು ಘರ್ಷಣೆ ಐತಿ.
ಘರ್ಷಣೆ ಐತಿ ನಮ್ದು. ಐತಿ.
ಯಾಕಂತಂದ್ರ ಸರಜೋಡಿ ಕಲಾವಂತರು ಬಹಳ ಶಾಣ್ಯಾರದಾರ.
ಹೌದಾ?
ಹಂಗ ಸಾದಾ ಸೀದಾ ಶಾಣ್ಯಾರಿಲ್ಲ ಅವ್ರು.
ಪೂರ್ವ ಸೇನೆದಾರು.
ಹಾ, ಎಲ್ಲಾದ್ರೊಳಗೆ ಶಾಣ್ಯಾರದಾರ.
ಹೌದು.
ಘರ್ಷಣೆಗೆ ಉತ್ತರ ಕೊಟ್ಟ ಕೊಡ್ತಾರ ಅನ್ನುವಂತ ಭರೋಸೆ ಐತಿ.
ಕೊಡ್ಲಿ.
ಕೊಟ್ರ ಕೊಡ್ಲಿ, ಕೊಡ್ಲಿಕ್ಕಂದ್ರ ನಮ್ಮದು ಹೇಳೋದ್ ನಾವ್ ಐತಿ.
ಮತ್ ನಾವ್ ಹೇಳಬೇಕಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕೆ ಹೇಳ್ಯಾರ ಅವ್ರು. ಏನ್ ಹೇಳ್ಯಾರಪ್ಪ ಅಂತಂದ್ರ, ಒಟ್ಟ ಹೇಂತಂದ್ರ ಒಟ್ಟ ಇವತ್ತಿನ ದಿವಸ ಹೆಚ್ಚಿನಕ್ಕಿದಾಳು.
ಹೌದು ಹೌದು.
ಏ, ಏನೆಲ್ಲ ಉಪಕಾರ ಮಾಡ್ಯಾಳ ಆಕಿ.
ಏನ್ ಮಾಡ್ಯಾಳು?
ಏನೆಲ್ಲ ಉಪಕಾರ ಮಾಡ್ಯಾಳ ಅನ್ನುವಂತ ಮಾತು ಹೇಳ್ರಿ ಅವ್ರು.
ಹೇಳ್ಯಾರ ಅವ್ರು.
ಹೌದಿಲ್ಲ?
ಆಕೆ ಏನ್ ಮಾಡ್ಯಾಳ ನಾ ಇದ್ದಾಗ ಮಾಡಾಕಿ?
ಒಟ್ಟ ಒಂದ ಒಂದ ಮಾತು ಕೇಳ್ಬಿಡ್ತಾನ ಅವ್ರಿಗೆ.
ಏನ್ ಕೇಳಿಬಿಡ್ರಿ.
ಏನ್ ಕೇಳೋದೈತಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಹಡದಿರ್ತಕ್ಕಂತ ತಾಯಿ ಗುರು ಅಂದಾರು, ಹಡದಿರ್ತಕ್ಕಂತ ತಂದೆ ಗುರು ಅಂದಾರು, ಮಾಡ್ಕೊಂಡಿರ್ತಕ್ಕಂತ ಗಂಡಗ ಗುರು ಅಂದಾರ, ಹೆಂಡತಿಗೆ ಏನಾರ ಗುರು ಅಂದಿದ್ರಂದ್ರ
ಹೆಂಗ್ರಿ ಮಾಸ್ತರು? ಹಾ ಹಾ. ಹೌದು ಹೌದು. ಅಂದಾರ ಅಂದಾರ. ಅದನ್ನ ಹೇಳ್ಬೇಕಾರು.
ಮುಂದಿನ ಸಂದಿಗೆ ಬಂದು ಹೇಳಿ. ಯಾಕಂದ್ರ ಶಾನ್ಯಾ ಕಲಾವಿದರ ಅದಾರ.
ದೊಡ್ಡ ಕಲಾವಂತರದವರು.
ದೊಡ್ಡ ಅಲ್ಲ, ಅಗದಿ ಬಾಳ ಶಾನ್ಯಾ ಕಲಾವಿದರದಾರ ಅವ್ರು.
ಹೇ ಪೂರ.
ಹೌದಿಲ್ಲ?
ಹೌದು ಹೌದು.
ಯಾಕಂತಂದ್ರ ಮುಂದಿನ ಸಂದಿಗೆ ಹೇಳಿ.
ಹೇಳಿ.
ಅದಕ್ಕೆ ಬಹಳ ತಕ ಮಾತಾಡೋದು ಬೇಡ.
ಬೇಡಪ್ಪ.
ಯಥಾ ಪ್ರಕಾರ ಇನ್ನೊಂದ್ ಐದ್ ನುಡಿ ಕ್ಯಾಲಿ ಅಂದ ಮತ್ತ ಚಾನ್ಸ್ ಕೊಡ್ರಿ.
ಹಾ ಹಾ. ಸರಸ್ವತಿ ಕಲಾವಂತರಿಗೆ ಹೌದಾ?
ನೋಡೋಣ ಮುಂದಿನ ಸಂದಿಗೆ ಮತ್ತೆ ಹೆಂಗ ಹೆಂಗ್ ಮಾತಾಡ್ತಾರ, ಏನೇನ ವಿಷಯಗಳನ್ನ ತರ್ತಾರ ನೋಡ್ಕೊಂಡ.
ಹೇಳ್ತಾರ. ಹೌದು ಹೌದು.
ಮತ್ತು ನಾವು ಮಾತಾಡೋಣ.
ಓಕೆ.
ಯಥಾ ಪ್ರಕಾರ ಐದ್ ನೋಡಿ ಹಾಡಿ ಚಾನ್ಸ್ ಕೊಟ್ಬಿಡ್ರಿ.
ಹಾ.
ಹಲೋ.
ಹಲ್ ಹಲ್.
ಇಲ್ಲಿ ಜಟ್ಟಿಂಗರಾಯನ ಜಾತ್ರೆ ನಿಮಿತ್ತವಾಗಿ ಆರಾರು ಸವಾಲುಗಳು ಹಾಕಿದ್ದೀವಿ.